Challenging star boss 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 boss.
ನಟ ದರ್ಶನ್ ಬಳ್ಳಾರಿ ಜೈಲಲ್ಲಿದ್ದಾರೆ. ಜೈಲಿನ ವಾತಾವರಣ, ಊಟ ನಿದ್ದೆ ಸರಿಯಾಗದೆ ಪರದಾಡ್ತಾ ಇದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ವಿಶೇಷ ಸೌಲಭ್ಯ ಪಡೆದಂಥ ಆರೋಪದ ಹಿನ್ನೆಲೆ ಅವರನ್ನ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಹೈ ಸೆಕ್ಯೂರಿಟಿ ಸೆಲ್ಲಲ್ಲಿ ಇರಿಸಲಾಗಿದೆ. ಸದ್ಯ ದರ್ಶನ್ ಅವರದು ಬಾಣಲೆಯಿಂದ ಬೆಂಕಿಗೆ ಬಿದ್ದಂತಹ ಪರಿಸ್ಥಿತಿ. ಮೊದಲೆಲ್ಲ ಅಭಿಮಾನಿಗಳು ಡಿ ಬಾಸ್ನ ಭೇಟಿಯಾಗಬೇಕು ಅಂತ ಹೇಳಿದ್ರೆ ಮನೆ ಹತ್ರ ಹೋಗ್ತಾ ಇದ್ರು. ದೂರದಿಂದಲೇ ಬಾಸ್ನ ನೋಡಿ ತೃಪ್ತಿ ಪಡ್ತಾ ಇದ್ರು. ಪ್ರತಿನಿತ್ಯ ಅವರ ಮನೆಯ ಬಳಿಯಲ್ಲಿ ಹಬ್ಬದ ವಾತಾವರಣ ಇರ್ತಾ ಇತ್ತು. ಆದ್ರೀಗ ಬಾಸ್ನ ನೋಡ್ಬೇಕು ಅಂದ್ರೆ ಬಳ್ಳಾರಿಗೆ ಹೋಗ್ಬೇಕು. ಅದು ಕೂಡ ಜೈಲಿನ ಬಳಿಯಲ್ಲಿ ದಿನ ಎಲ್ಲ ಕಾದ್ರೂ ಕೂಡ ಬಾಸ್ನ ಮೀಟ್ ಮಾಡೋದಕ್ಕಾಗದೆ ವಾಪಸ್ ಬರಬೇಕು. ಇದೀಗ D Boss ಅವರ ರಾಜರಾಜೇಶ್ವರಿ ನಗರದ ಮನೆ ಬಿಕೋ ಅಂತ ಇದೆ. ನಿಂತ ಕಾರು ನಿಂತಲ್ಲೇ ಇದೆ. ಮನೆ ಮುಂದೆ ರಾತ್ರಿಯೂ ಖಾಲಿ ಖಾಲಿ, ದಿನದ ಹೊತ್ತಲ್ಲೂ ಕೂಡ ಖಾಲಿ ಖಾಲಿ. ಒಟ್ನಲ್ಲಿ D Boss ಜೈಲಲ್ಲಿರೋದನ್ನ ಟಿವಿ ಚಾನೆಲಲ್ಲಿ ನೋಡಿನೇ ಅಭಿಮಾನಿಗಳು ತೃಪ್ತಿ ಪಡುವಂತಹ ಪರಿಸ್ಥಿತಿಯಾಗಿದೆ. ಆದಷ್ಟು ಬೇಗ ಕಳಂಕ ಮುಕ್ತರಾಗಿ D Boss ಜೈಲಿನಿಂದ ಹೊರಗಡೆ ಬರಲಿ ಅಂತ ಹೇಳಿ ಅಭಿಮಾನಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.